Kiran Benaka ಅಂತ ನಿಡಘಟ್ಟ ಗ್ರಾಮದಲ್ಲಿ ಶ್ರೀ ಬೆನಕ ಹೈಟೆಕ್ ನರ್ಸರಿ ಇದೆ. ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ನಿಡಘಟ್ಟ ಗ್ರಾಮದಲ್ಲಿ ನಮ್ಮದು ನರ್ಸರಿ ಇದೆ. ಎಲ್ಲ ತರಕಾರಿ ಸಸಿಗಳು ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಅದರಲ್ಲಿ ಹೆಚ್ಚಿನ ಅಂಶ ಟೊಮೊಟೊಗೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ. ಈಗ ಯೋಗಿ ತರ್ಟಿ ಫೈವ್ ಅಂತ ಹೇಳ್ಬಿಟ್ಟು ಮಳೆಗಾಲಕ್ಕೆ ಸೂಕ್ತವಾದಂಥ ತಳಿ, ತುಂಬ ಚೆನ್ನಾಗಿ ಬರುತ್ತದೆ. ಅದಾದ ನಂತರ ಬಂದ್ಬಿಟ್ಟು ಮೇಘದೂತು, ಇದು ಮೇಘದೂತು ಸಿಂಜೆಂಟಾ ಕಂಪ್ನಿದು. ಇದು ಕೂಡ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ. ಮಳೆಗಾಲಕ್ಕೆ ಹೆಸರು ಹೇಳೋ ಥರ ಮಳೆ ಹೆಚ್ಚು ಮಳೆ ಬಂದು ಕೂಡ ತಡೆಯುತ್ತದೆ. ತುಂಬ ಚೆನ್ನಾಗಿದೆ ವೆರೈಟಿ. ಇದು ಕೂಡ ಒಳ್ಳೆ ತಳಿಯಾಗಿದೆ. ಅದು ಬಂದ್ಬಿಟ್ಟು ಮತ್ತೆ ಆರ್ಯಮಾನ್ ಸೆಮಿನಿಸ್ ಕಂಪನಿದು. ಇದು ಕೂಡ ಒಳ್ಳೆ ಫಸಲನ್ನು ತರೋದ್ರ ಜೊತೆ ಟೊಮೆಟೊ ಒಳ್ಳೆ ಗಟ್ಟಿ ಇದೆ. ಹೊರ ರಾಜ್ಯಕ್ಕೂ ಕೂಡ ಸೂಕ್ತವಾಗಿ ಚಿಕ್ಕಮಗಳೂರು ಮಾರ್ಕೆಟಿಂದ ಹೋಗ್ತಾ ಇರೋದು ನಾವು ಹೋದಷ್ಟು ಕಳೆದ ಬಾರಿ ನೋಡಿದ್ವಿ. ಈ ವರ್ಷ ಕೂಡ ಅತಿ ಹೆಚ್ಚು ಸಸಿಗಳಿಗೆ ಬೇಡಿಕೆ ಇದೆ ಸೆಮಿನಿಸ್ ಆರ್ಯಮಾನ್. ಮತ್ತು ಬಂದ್ಬಿಟ್ಟು ಅದೇ ರೀತಿ ಹತ್ತು ಅರವತ್ತೆಂಟು ನಾಮದಾರಿ ಸೀಡ್ಸು, ಅದು ಕೂಡ ತುಂಬ ಚೆನ್ನಾಗಿದೆ. ಅದನ್ನು ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಮೆಣಸಿನ ಸಸಿಗಳು ಬಂಗಾರಮ್ಮು ಇವೆಲ್ಲ ಕೂಡ ನಮ್ಮಲ್ಲಿ ದೊರೆಯುತ್ತವೆ. ಸಂಪರ್ಕಿಸಬೇಕಾದಂಥ ನಂಬರ್ ಒಂಬತ್ತು ಏಳು ನಾಲ್ಕು ಒಂದು ಐದು ಸೊನ್ನೆ ಆರು ಐದು ಮೂರು ನಾಲ್ಕು. ಇದಕ್ಕೆ ಕರೆ ಮಾಡಿ ನಿಮಗೆ ಆಸಕ್ತ ರೈತರು ಅತ್ಯಧಿಕ ಇಳುವರಿಗೋಸ್ಕರ ಇದನ್ನು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಭಾವನೆ ಅಂತ.